ಪಾರ್ಶ್ವಗಾನಹಳ್ಳಿ ಶನಿ ಮಹಾತ್ಮನ ದೇಗುಲದ ಸ್ವಾಮಿ ವಾಕ್ಯಕ್ಕೆ ಭಕ್ತರ ಜಾತ್ರೆ. ಪಾರ್ಶ್ವಗಾನಹಳ್ಳಿ ಕ್ರಾಸ್ನ ಶನಿ ಮಹಾತ್ಮನ ದೇವಾಲಯದಲ್ಲಿ ಪ್ರತಿ ಶನಿವಾರ ಮುಂಜಾನೆ 7 ಗಂಟೆಗೆ ನಡೆಯುವಂತ ಸ್ವಾಮಿ ವಾಕ್ಯ ಕೇಳಲು ಭಕ್ತರ ದಂಡು ನೆರೆದಿತ್ತು. ಜನಜಾತ್ರೆ ಸಾಮಾನ್ಯವಾಗಿದೆ. ಪ್ರತಿ ಶನಿವಾರ ಬೆಳಗಿನ ಜಾವ 2 ಗಂಟೆಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಹೂವಿನ ಅಲಂಕಾರ ಮತ್ತು ಅನ್ನದಾಸೋಹ ನಡೀತದೆ. ಬೆಳಗ್ಗೆ 6:30ಕ್ಕೆ ನಡೆಯುವಂತ ಮಹಾಮಂಗಳಾರತಿ ನಂತರ ಸ್ವಾಮಿ ವಾಕ್ಯ ಕೇಳಲು ನೂರಾರು ಭಕ್ತರು ಬರ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರತಿ ವಾರ ವಿಶೇಷ ಅಲಂಕಾರಗಳಿದ್ದು, ಕಡೆ ಶನಿವಾರ ಕಲ್ಯಾಣೋತ್ಸವ ಮತ್ತು ಅಗ್ನಿಕುಂಡದಲ್ಲಿ ಭಾಗಿಯಾಗಲು ನೆರೆಯ ಆಂಧ್ರ ಮತ್ತು ತಮಿಳುನಾಡಿನಿಂದಲೂ ಕೂಡ ಭಕ್ತರು ಕಿಕ್ಕಿರಿಯುತ್ತಾರೆ. ಯುಗಾದಿ, ಶಿವರಾತ್ರಿ, ದೀಪಾವಳಿ, ನವರಾತ್ರಿಯಲ್ಲಂತೂ ನಡೆಯುವಂಥ ವಿಶೇಷ ಪೂಜೆ ಮತ್ತು ಅಲಂಕಾರ ನೋಡಲು ಎರಡು ಕಣ್ಣು ಸಾಲದಾಗುತ್ತದೆ. ಪ್ರಧಾನ ಅರ್ಚಕ ಶ್ರೀಕಂಠಮೂರ್ತಿರವರ ತಂದೆಗೆ ಶನಿದೇವನು ಕನಸಿನಲ್ಲಿ ಬಂದು ಜಮೀನಿನಲ್ಲಿ ದೇವಾಲಯ ಕಟ್ಟುವಂತೆ ಅಪ್ಪಣೆ ಕೊಟ್ಟಿದ್ದ. ಅದರಂತೆ ದೇಗುಲ ನಿರ್ಮಾಣವಾಗಿದೆ. ಪೂರ್ವ ಮತ್ತು ಪಶ್ಚಿಮ ಬಾಗಿಲು ಇರುವ ಎರಡು ಶನಿ ದೇವಾಲಯ ನೋಡಲು ಒಂದೇ ಕಡೆ ಇರುವುದು ಇಡೀ ಪ್ರಪಂಚದಲ್ಲಿ ಪಾರ್ಶ್ವಗಾನಹಳ್ಳಿಯಲ್ಲಿ ಮಾತ್ರವೇ ಆಗಿದೆ. ಸಂಕಷ್ಟ ನಿವಾರಣೆಗೆ ದೇವರಿಗೆ ಸ್ವತಃ ಭಕ್ತರೇ ತೈಲಾಭಿಷೇಕ ಮಾಡಿಕೊಳ್ಳುವ ಏಕೈಕ ದೇಗುಲವೂ ಇದು ಆಗಿದೆ ಅಂತ ಪ್ರಧಾನ ಅರ್ಚಕ ಶ್ರೀಕಂಠಮೂರ್ತಿರವರು ತಿಳಿಸಿದ್ದಾರೆ. ಪೂಜೆ ಹಾಗೂ ಸಂಕಷ್ಟ ನಿವಾರಣೆಗಾಗಿ 9113271138ಗೆ ಸಂಪರ್ಕ ಮಾಡಬಹುದಾಗಿದೆ.